ಎಲ್ಲರಿಗೂ ನಮಸ್ಕಾರ, welcome back to my channel. ಇವಾಗ ಭಾರ್ಗವಿನ ಬೇಲ್ ಕೊಟ್ಟು ಅರ್ಜುನು ಬಿಡಿಸ್ಕೊಬಂದಿದ್ದಾಯಿತು. ಇವಾಗ ಮನೆಗೆ ವಾಪಸ್ ಬರ್ತಿದ್ದ ಹಾಗೇ ತವ್ರ ಮನೆಗೇ ಬಂದಿರ್ತಾಳೆ. ಭಾರ್ಗವಿನ ಕಳಿಸ್ಕೊಡಿ, ಅವ್ರ ಹತ್ರ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಎಷ್ಟೇ ಅರ್ಜುನ್ ಅವ್ರ ಮಾವನ ಹತ್ರ ಕೇಳ್ಕೊಂಡ್ರು ಅವ್ರು ಬಿಡೋದೇ ಇಲ್ಲ. ನೋಡು, ನಿನ್ನಿಂದ ಹೀಗಾಗಿರೋದೇ ಸಾಕು, ಇನ್ಮೇಲೆ ನನ್ನ ಮಗಳು ನನ್ನ ಮನೇಲೇ ಇರ್ತಾಳೆ, ನಿಮ್ಮ ಮನೆಗೆ ಬಂದು ನಿಮ್ಮ ಮಾಡುವಂಥ ಸಂಚಲ್ಲಿ ನನ್ನ ಮಗಳು ಸಿಗಾಕೊಳ್ಳೋದಿಲ್ಲ, ಏನು ಬೇಡ ಅಂತ ಹೇಳಿ ಹೇಳಿದಾಗ ಅರ್ಜುನ್, ಮಾವ ಪ್ಲೀಸ್ ಆ ಥರ ಎಲ್ಲ ಅನ್ಕೋಬೇಡಿ ಮಾವ, ನನ್ನ ಮಾತನ್ನು ಕೇಳಿ ಅಂತ ಅಂದಾಗ, ನೋಡು ನಿನ್ನ ಮಾತನ್ನು ಕೇಳೋಕ್ಕೆ ನಾನು ತಯಾರಿಲ್ಲ, ನೀನು ಏನೇ ಇಲ್ಲಿ ಅಬೂಬ್ ಕೊಡೋಕೆ ಬಂದ್ರೂ ಸಹ ನಾನು ಕೇಳೋಕೆ ತಯಾರೇ ಇಲ್ಲ, ಅಷ್ಟಕ್ಕೂ ನೀನು ನೀವೆಲ್ಲ ಸೇರಿಕೊಂಡು ನನ್ನ ಮಗಳಿಗೆ ಮಾಡಿದ ಸಾಕು, ಇನ್ನು ಮುಂದೆ ನನ್ನ ಮಗಳನ್ನ ನಾವೆಲ್ಲ ನೋಡ್ಕೋತೀವಿ, ನನ್ನ ಮಗಳನ್ನ ನನಗೆ ಹೇಗೆ ನೋಡ್ಕೋಬೇಕು ಅಂತ ಹೇಳಿ ನನಗೆ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ಅರ್ಜುನ್ ಏನು ಹೇಳೋಕೆ ಹೊರಡ್ತಿದ್ದಾನೆ ಅನ್ನೋದನ್ನ ಮಾತ್ರ ಕೇಳಿಸ್ಕೊಳ್ಳೋಕ್ಕೆ ತಯಾರೇ ಇರೋದಿಲ್ಲ. ಅರ್ಜುನ್ ಹೇಳ್ತಾರೆ, ಮಾವ ಪ್ಲೀಸ್ ನನ್ನ ಮಾತನ್ನ ಕೇಳಿ, ಅಮ್ಮ ನೀವಾದರೂ ಹೇಳಿ, ಆಂಟಿ ನೀವಾದರೂ ಹೇಳಿ, ಭಾರ್ಗವಿನ ನನ್ನ ಜೊತೆ ಕಳಿಸ್ಕೊಡಿ ಅಂತ ಅಂದಾಗ ಇವಾಗ ಅಷ್ಟರಲ್ಲಿ ಭಾರ್ಗವಿ ಅಮ್ಮ, ರೀ ಅದು ಅಳಿಯಂದರೆ ಈಗ ಅವಳನ್ನು ಬೇಲ್ ಕೊಟ್ಟು ಬಿಡಿಸ್ಕೊಂಡು ಬಂದಿದ್ದಾರೆ ಅಲ್ವಾ, ಹೀಗಿರಬೇಕಾದ್ರೆ ಅವಳಿಂದ ಅವ್ರಿಗೆ ತೊಂದರೆ ಆಗುತ್ತಾ ಅಂತ ಹೇಳಿ ಹೇಳಿದಾಗ, ನೋಡು ನಿನಗಿದೆಲ್ಲ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು ಇವಾಗ ಭಾರ್ಗವಿನ ಒಳಗಡೆ ಬಾ ನೀನು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇತ್ತ ಕಡೆ ಅರ್ಜುನು ಭಾರ್ಗವಿ ಕೈನ ಇಟ್ಕೊಂಡು ಮಾವ ಪ್ಲೀಸ್ ಅಂತಲೂ ಕೇಳ್ಕೊತಾರೆ. ಆದರೆ ಅವ್ರು ಕೇಳಿಸ್ಕೊಳ್ಳೋಕೆ ತಯಾರೇ ಇರೋದಿಲ್ಲ. ಭಾರ್ಗವಿನ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಮತ್ತು ಇತ್ತ ಕಡೆ ಬೃಂದ ಇವಾಗ ನಾಟಕ ಆಡ್ಕೊಂಡು ಬಂದಿರುವಂತಹ ಸಂಧ್ಯಾಗೆ ದುಡ್ಡನ್ನ ತೊಗೊಂಡು ಬಂದು, ನೋಡು ಇದು ನಿನಗೆ, ಇವತ್ತು ನೀನು ಮಾಡಿದಂಥ ಕೆಲಸಕ್ಕೆ ಇದು ಇಷ್ಟು, ಇನ್ನೂ ಬೇಕಾದರೆ ಜಾಸ್ತಿ ಕೊಡ್ತೀನಿ, ಆದರೆ ನಾವು ಆಡ್ತಾ ಇರೋದು ನಾಟಕ ಅಂತ ಹೇಳಿ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಈಗ ಬೃಂದಾ ಸಂಧ್ಯಾಗೆ ದುಡ್ಡನ್ನ ಕೊಡ್ತಾ ಇರ್ತಾಳೆ. ಇವಾಗ ಸಂಧ್ಯಾ ಆ ದುಡ್ಡನ್ನ ನೋಡ್ತಿದ್ದ ಹಾಗೆಯೇ ಅವಳಿಗೆ ಪೂರ್ತಿ ಖುಷಿ ಆಗುತ್ತೆ. ಸರಿ ಆಯಿತು ನಾನು ಹೇಳಲ್ಲ, ಆದರೆ ಇವತ್ತು ಬೈದ್ರಲ್ಲ ಆ ಥರ ಯಾವತ್ತೂ ಬೈಯಲ್ಲ ಅಂತ ಅಂದಾಗ ಈಗ ಬೃಂದ ಹೇಳ್ತಾಳೆ, ಇಲ್ಲಪ್ಪ ಆ ಥರ ಎಲ್ಲ ಇನ್ನು ಯಾವತ್ತೂ ಬೈಯಲ್ಲ ಅಂತ ಅಂದಾಗ ಅವಳು ದುಡ್ಡು ಕೊಟ್ಟಿದ್ದೇ ಖುಷಿಯಾಗಿರುತ್ತೆ ಸಂಧ್ಯಾಗೆ, ಇವಳ ಮಾತನ್ನು ನಂಬ್ಕೊಂಡು ಸರಿ ಅಂತ ಹೇಳಿ ಅಲ್ಲಿಂದ ಖುಷಿ ಖುಷಿಯಾಗಿ ಹೋಗ್ತಾಳೆ. ಸಂಧ್ಯಾ ಹೋಗ್ತಿದ್ದಾಗನೇ ಎತ್ತ ಕಡೆ ಬೃಂದ ನಗ್ನಗ್ತಾ ಮಾತಾಡ್ತಿದ್ದವಳು, ನನ್ನ ಕರ್ಮ ಎಲ್ಲ ಈ ಭಾರ್ಗವಿಯನ್ನು ಮಟ್ಟ ಹಾಕೋಕೆ ದಾರಿಲಿ ಹೋಗೋರು ಬರೋರು ಕೈ ಕಾಲೆಲ್ಲ ಹಿಡಿಯೋ ಥರ ಆಗ್ಬಿಡ್ತು, ಇವಳು ಯಾರಿಗೂ ಹೇಳ್ದೇ ಇದ್ದರೆ ಸಾಕು, ಒಂದು ವೇಳೆ ಇವಳು ಯಾರಿಗಾದ್ರೂ ನಿಜ ಹೇಳ್ಬಿಟ್ರೆ ಅಷ್ಟೇ ನನ್ನ ಕತೆ ಮುಗೀತು, ಈ ಮನೆ ಮಹಾರಾಣಿ ಅಂತ ಹೇಳಿದ ನಮ್ಮ ಮಾವನೇ ಮಧ್ಯದಲ್ಲೇ ಗುಂಡಿ ತೋಡಿ ನನ್ನ ಮುಚ್ಚಿಬಿಡ್ತಾರೆ, ಅದೆಲ್ಲ ಆಗಕ್ಕೆ ಬಿಡಬಾರ್ದು, ಆದಷ್ಟು ಬೇಗ ಮತ್ತೆ ಹೇಗಾದರೂ ಮಾಡಿ ಭಾರ್ಗವಿ ಜೈಲು ಪಾಲಾಗೋ ಥರ ನಾನು ಮಾಡಬೇಕು, ಇವಳನ್ನ ಬಳಸ್ಕೊಂಡು ಭಾರ್ಗವಿನ ಮಟ್ಟ ಹಾಕ್ಲೇಬೇಕು ಅಂತ ಹೇಳಿ ಬೃಂದ ಮಾತಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇತ್ತ ಕಡೆ ಅರ್ಜುನು ಮನೆ ಮುಂದೆನೇ ನಿಂತಿರ್ತಾಳೆ. ಅದನ್ನು ನೋಡಿಬಿಟ್ಟು ಭಾರ್ಗವಿ ಅವರಮ್ಮ ಬಂದ್ಬಿಟ್ಟು, ಅರ್ಜುನ್ ನೋಡಪ್ಪ ಇಲ್ಲಿ ನಿಂತ್ಕೊಂಡು ಪ್ರಯೋಜನ ಇಲ್ಲ, ಮೊದಲೇ ಈ ವೆದರು ಸರಿ ಇಲ್ಲ, ಈ ಗಾಳಿಯಿಂದ ಎಲ್ಲ ಇದಾಗತ್ತೆ, ಶೀತದ ಗಾಳಿ, ನೀನು ಫಸ್ಟು ಮನೆಗೆ ಹೋಗಪ್ಪ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಭಾರ್ಗವಿ ಅಪ್ಪ ಭಾರ್ಗವಿ ಎಲ್ಲರೂ ಬರ್ತಾರೆ. ಏನು ಮಾತಾಡ್ತಾ ಇದ್ದೀರಾ, ಇವ್ರಿಗೆ ಚಳಿ ಗಾಳಿನ, ನಿನ್ನ ಮಗಳನ್ನು ಜೈಲು ಕಳಿಸ್ತವ್ರು ಇವರು, ಇವ್ರಿಗೆಲ್ಲ ಇದೆಲ್ಲ ಯಾವ ಲೆಕ್ಕ, ನೀನು ಅವ್ರ ಮುಂದೆ ಹೋಗ್ಬಿಟ್ಟು ಅವ್ರಿಗೆ ಕಾಳಜಿ ತೋರಿಸ್ತಿದ್ಯಲ್ಲ ಅಂತ ಹೇಳಿ ಭಾರ್ಗವಿ ಅಪ್ಪ ಈಗ ಭಾರ್ಗವಿ ಅಮ್ಮಂಗೆ ಬೈತಾರೆ.
ಅರ್ಜುನ್ ಹೇಳ್ತಾನೆ, ಆದರೂ ಪರವಾಗಿಲ್ಲ, ನಂಬದೇ ಇದ್ರೂ ಮಾವ ನನ್ನನ್ನು ನಂಬೋವರೆಗೂ ಅದು ಎಷ್ಟು ದಿನನಾದರೂ ಆಗಲಿ ನಾನು ಇಲ್ಲೇ ಕಾಯ್ತಾ ಇರ್ತೀನಿ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನ ಕೇಳಿ ಈಗ ಭಾರ್ಗವಿ ಅಪ್ಪ ಭಾರ್ಗವಿಗೆ ಹೇಳ್ತಾರೆ, ನೋಡು, ನೀನು ಅವನ ಹೆಂಡತಿಯಾಗಿ ನಿನಗೆ ಅವನ ಮೇಲೆ ನಂಬಿಕೆ ಇರ್ಬೋದು, ಆದರೆ ನಾನು ನಿನ್ನ ಅಪ್ಪ ಆಗಿ ನನಗೆ ಇವನ ಮೇಲೆ ನಂಬಿಕೆ ಇಲ್ಲ, ಅದಕ್ಕೋಸ್ಕರ ನಾನು ಈ ನಿರ್ಧಾರನ ತಗೋತಾ ಇದ್ದೀನಿ ಅಂತ ಹೇಳಿ ಕಡಖಂಡಿತವಾಗಿ ಹೇಳ್ತಾರೆ. ಇನ್ನು ಇತ್ತ ಕಡೆ JP Patil Vicky ಮನೆಗೆ ಬಂದಿರ್ತಾರೆ. ಅವರಮ್ಮ ಅವ್ರ ಅಕ್ಕ ಎಲ್ಲರೂ ಕೂತ್ಕೊಂಡಿರ್ತಾರೆ. ಇವಾಗ ವಿಕ್ಕಿ ಹೇಳ್ತಾನೆ, ಅಮ್ಮ ಮಹಾತಾಯಿ ಎಷ್ಟು ಆರಾಮಾಗಿ ಕೂತಿದ್ಯಾ ನೋಡು, ನಮಗೆಲ್ಲ ಟೆನ್ಷನ್ ಕೊಟ್ಬಿಟ್ಟು ನೀನು ಮಾಡಿದ ಕೆಲಸಕ್ಕೆ ನೋಡ್ದ ಇಷ್ಟೆಲ್ಲ ಹೇಗಾಯಿತು ಅಂತ ಹೇಳಿದಾಗ ಅಷ್ಟರಲ್ಲಿ JP Patil ಹೇಳ್ತಾರೆ, ವಿಕ್ಕಿ ಟೇಕ್ it easy ಅಂತ ಹೇಳಿ ಹೇಳ್ತಾರೆ. ಇತ್ತ ಕಡೆ ವಿಕ್ಕಿ ಅಕ್ಕನೂ ಅಲ್ಲಿರ್ತಾಳಲ್ವ, ಅವಳು ಆ ಅರ್ಜುನ್ಗೆ ಎಷ್ಟು ಕೊಬ್ಬಿದೆ ನೋಡ್ರಿ, ನನ್ನ ಮುಂದೆನೇ ಆ ಭಾರ್ಗವಿಗೆ ಬೇಲ್ ಕೊಡಿಸ್ತಾ ಅಂದಾಗ ವಿಕ್ಕಿ ಹೇಳ್ತಾನೆ, ಅಕ್ಕ ನಿನ್ನ ಮುಂದೆ ಮಾತ್ರ ಅಲ್ಲ, ನಮ್ಮೆಲ್ಲರ ಮುಂದೆ ಮಾತ್ರ ಅಲ್ಲ, ಆ JP uncle ಮುಂದೆನೇ ಅವ್ರು ನಿಂತು ವಾದ ಮಾಡಿ ಅವ್ರ ಮುಂದೆನೇ ಬೇಲ್ ಕೊಡಿಸಿದ್ದಾರೆ. ಇನ್ನು ವಿಕ್ಕಿ ಈ ಥರ ಮಾತು ಹೇಳ್ತಿದ್ದಾಗ JP Patil ಕೋಪದಿಂದ ಇದು ಮಾಡ್ತಾ ಇರ್ತಾರೆ. ಅತ್ತ ಕಡೆ ಈಗ ವಿಕ್ಕಿ ಅವ್ರ ಅಕ್ಕನೂ ಹೇಳ್ತಾರೆ, ಅಮ್ಮ ನೀನು ಮಾಡಿದ ಕೊಳೆಯಿಂದ ದೂರ ದೂರ ಇದ್ದಿದ್ದಂಥ ಅರ್ಜುನ್ ಭಾರ್ಗವಿ ಒಂದಾಗಿದ್ದಾರೆ, ಯಾಕಮ್ಮ ಈ ಥರ ಎಲ್ಲ ಮಾಡಿದೆ ಅಂತ ಅಂದಾಗ ವಿಕ್ಕಿನೂ ಹೌದಮ್ಮ, ಎಲ್ಲ ನಿಮ್ಮಿಂದನೇ ಒಂದಾದಮೇಲೆ ಒಂದು ಪ್ರಾಬ್ಲಮ್ ಬರ್ತಾನೆ ಇದೆ, ಯಾಕೆ ನೀನು ಈ ಥರ ಎಲ್ಲ ಮಾಡಿದೆ? ಅದಕ್ಕೆ ಅವರಮ್ಮ ಹೇಳ್ತಾರೆ, ಯಾರಿಗೆ ಅಂತ ಯಾಕೋಸ್ಕರ ಇದನ್ನೆಲ್ಲ ಮಾಡಿದೆ ಅಂದರೆ ನಿನಗೋಸ್ಕರ, ನಿಮಗೋಸ್ಕರ ನಾನು ಇದನ್ನೆಲ್ಲ ಮಾಡಿದ್ದು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂತ ಹೇಳಿ ನಾನು ಈ ನಿರ್ಧಾರ ತಗೊಂಡೆ ಅಂತ ಹೇಳ್ಬಿಟ್ಟು JP Patil ಕಡೆ ತಿರ್ಕೊಂಡು, ನೋಡಿ ನಾನು ಈ ಕೊಲೆ ಮಾಡೋದಕ್ಕೆ ಉದ್ದೇಶನೇ ನನ್ನ ಮಗನಿಗೆ ಏನೂ ಆಗಬಾರ್ದು, ನನ್ನ ಮಗನಿಗೆ ತೊಂದರೆ ಆಗಬಾರ್ದು ಅಂತಲೇ ಇಷ್ಟೆಲ್ಲ ಮಾಡಿದೆ, ನನ್ನ ಮಗ ಮದುವೆ ಆಗಿ ಮಕ್ಕಳು ಸಂಸಾರ ಅಂತ ಹೇಳಿ ಅವ್ನು ಚೆನ್ನಾಗಿರಬೇಕು ಅಂತ ಹೇಳಿ ನಾನಿಷ್ಟೆಲ್ಲ ಮಾಡಿದೆ ಅಂದಾಗ JP Patil ಕೇಳ್ತಾರೆ, ನೀವು ಕೊಲೆ ಮಾಡಿದ್ರಿ, ನೀವು ನಿಮ್ಮ ಮಗನಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರಿ ಅನ್ನೋದಾದರೆ ಅವತ್ತು ನಿಮ್ಮ ಮಗನ ಅರೆಸ್ಟ್ ಮಾಡಬೇಕಾದ್ರೆ ನೀವೇನಕ್ಕೆ ಸುಮ್ಮನೆ ಇದ್ರಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಈಗ ಅವರಮ್ಮ ಹೇಳ್ತಾರೆ, ಅವನು ಕೊಲೆ ಮಾಡಿಲ್ಲ ಅಂತ ಹೇಳಿ ಸಾಬೀತು ಆಗೇ ಆಗುತ್ತೆ ಅಲ್ವಾ, ಆದರೆ ಕೊಲೆ ಮಾಡಿದ್ದು ಯಾರು ಅಂತ ಹೇಳಿ ನಿಗೂಢವಾಗಿರಲಿ ಅಂತ ಹೇಳ್ಬಿಟ್ಟು ಅವತ್ತು ನಾನು ಏನೂ ಮಾತಾಡಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಈಗ ಅದಕ್ಕೆ ಅವ್ರ ಮಗಳು ಹೇಳ್ತಾರೆ, ಮಾಮ್ ಕೊಲೆ ಮಾಡಿ ಜೈಲ್ಗೆ ಹೋಗಬಾರ್ದು ಅಂತ ಹೇಳಿ ಅಷ್ಟೆಲ್ಲ ದೂರಾಲೋಚನೆ ಮಾಡಿದ್ರ ನೀವು ಅಂತ ಅಂದಾಗ, ಅದು ಹಾಗಲ್ಲ, ನಾನು ಜೈಲ್ಗೆ ಹೋಗಿದ್ದು ನಿಮಗೆ ಪ್ರಾಬ್ಲಮ್ ಆಗ್ತಾಯಿಲ್ಲ, ನಾನು 2 ದಿನ ಮನೇಲಿರಲಿಲ್ಲ ಅನ್ನೋದೇ ನಿಮಗೆ ಪ್ರಾಬ್ಲಮ್ಮು. ಮಾಡಿಟ್ಟಿರೋದನ್ನ ಯಾವತ್ತಾದರೂ ನೀವಾಗ ನೀವೇ ಬಡಿಸ್ಕೊಂಡು ತಿಂದಿದ್ದೀರಾ, ಅದನ್ನು ಸಹ ಕಷ್ಟ. ನಿಮಗೆ ಏನು ಬೇಕು ಏನು ಬೇಡ ಅನ್ನೋದು ನಿಮಗೆ ಏನಾದರೂ ಗೊತ್ತಾಗತ್ತಾ? ನಾನಿಲ್ದೇ ನಿಮ್ಮನ್ನು ಯಾರು ನೋಡ್ಕೋತಾರೆ? ಅದಕ್ಕೆ ವಿಕ್ಕಿ ಹೇಳ್ತಾನೆ, ಏನು ಮಾಮ್ ಇಷ್ಟು ಆರಾಮಾಗಿ ಮಾತಾಡ್ತಿದೆಯಲ್ಲ, ಕೋಳಿ ಕೂಗದೆ ಬೆಳಗಾಗೋದೇ ಇಲ್ಲ ಅನ್ನೋ ಥರ ನೀನು ಮಾತಾಡ್ತಾ ಇರೋದು, ನೀನು ಮಾಡಿರೋದು ಸಣ್ಣ ಪುಟ್ಟ ತಪ್ಪಲ್ಲ, ಕೊಲೆ ಮಾಮ್ ಅಂತ ಹೇಳಿ ವಿಕ್ಕಿ ಹೇಳ್ತಾನೆ. ಅದಕ್ಕೆ ಈಗ JP Patil ಈ ವಿಷಯನ ನಾನು ನೋಡ್ಕೋತೀನಿ, ನೀವೇನು ಮಾತಾಡಬೇಡಿ ಬಿಡಿ ಅಂತ ಹೇಳಿ ಹೇಳ್ತಾರೆ. ಇತ್ತ ಕಡೆ ಅರ್ಜುನು ಮನೆಯಿಂದ ಆಚೆ ಆ ಚಳಿಲೂ ನಿಂತಿರ್ತಾನೆ. ಭಾರ್ಗವಿ ಕಿಟಕಿ ಹತ್ರ ಬಂದ್ಬಿಟ್ಟು ಅವ್ನು ನಿಂತಿರೋದನ್ನ ನೋಡಿ ಅಳ್ತಾ ಇರ್ತಾನೆ. ಭಾರ್ಗವಿ ನೋಡ್ತಿರೋದನ್ನ ಅರ್ಜುನು ಸಹ ನೋಡಿಬಿಟ್ಟು ಅವಳ ಹತ್ರ ಮಾತಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಅವನು ಸಹ ಸಂಕಟ ಪಡ್ತಾ ಇರ್ತಾನೆ.
ಇನ್ನು ಅರ್ಜುನು ಕಿವಿ ಇಟ್ಕೊಂಡು ಅಲ್ಲೇ ಸಾರಿ ಕೇಳೋ ಥರ ಕೇಳ್ತಾನೆ. ಇವಳು ಅಲ್ಲೋ ಬೇಡ ಅನ್ನೋ ಥರ ಕೈ ಸನ್ನೆ ಮಾಡ್ತಾಳೆ. ಅಷ್ಟರಲ್ಲಿ ಅವರಪ್ಪ ಕೂಗಿದ್ರು ಅಂತ ಹೇಳಿ ರೂಮ್ ಒಳಗಡೆ ಹೋಗಿ ಕುತ್ಕೊಂಡು ಭಾರ್ಗವಿ ಅರ್ಜುನನ ಪರಿಸ್ಥಿತಿಯನ್ನು ನೋಡಿ ಅಳ್ತಾ ಇರ್ತಾಳೆ. ಇನ್ನು ರಾತ್ರಿ ಎಲ್ಲ ಅರ್ಜುನ ಆ ಚಳಿಲೇ ಆಚೆ ಕೂತಿರ್ತಾನೆ. ಭಾರ್ಗವಿ ಮಲ್ಕೊಳ್ಳೋಕ್ಕಾಗ್ತಾನೆ ಅವರನ್ನು ಬಂದು ನೋಡಿ ನೋಡಿ ಹೋಗಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಇಬ್ಬರು ಹಾಗೆ ಕೂತಿದ್ದ ಜಾಗದಲ್ಲೇ ಮಲಗಿಬಿಟ್ಟಿರ್ತಾರೆ. ಬೆಳಿಗ್ಗೆ ಆಗತ್ತೆ. ಅಷ್ಟರಲ್ಲಿ ಭಾರ್ಗವಿನೂ ಎದ್ದು ಬರ್ತಾಳೆ. ಅಷ್ಟರಲ್ಲಿ ಆಲ್ರೆಡಿ ಅವರ ಅಪ್ಪ ಅಮ್ಮ ಬಂದು ಅರ್ಜುನ್ ಪರಿಸ್ಥಿತಿಯನ್ನು ನೋಡ್ತಾ ಇರ್ತಾರೆ. ಆ ಅರ್ಜುನ್ ನೈಟ್ ಪೂರ್ತಿ ಅಲ್ಲೇ ಕುತ್ಕೊಂಡು ಭಾರ್ಗವಿಗೋಸ್ಕರ ಕಾಯ್ತಾ ಇರ್ತಾರೆ. ಭಾರ್ಗವಿ ಅಪ್ಪನೇ ಅವನನ್ನು ಬಂದು ಎದೊಳಿಸ್ತಾರೆ. ಈಗ ಅವರಮ್ಮ ಕೇಳ್ತಾರೆ, ರಾತ್ರಿ ಎಲ್ಲ ಇಲ್ಲೇ ಕೂತಿದ್ದಪ್ಪ ಅರ್ಜುನ್ ಅಂದಾಗ ಅವನು ತಲೆ ಅಲ್ಲಾಡಿಸ್ತಾನೆ. ಇವಾಗ ಭಾರ್ಗವಿ ಅವರಮ್ಮ ಅವರಪ್ಪಂಗೆ ರೀ ಅಂತ ಹೇಳಿ ಕೈಯಲ್ಲಿ ಇದು ಮಾಡ್ತಾರೆ. ಇವಾಗ ಅವರಪ್ಪನ ಮನಸ್ಸನ್ನು ಸಹ ಕರೆದಿರ್ತಾರೆ. ಅರ್ಜುನ್ ಕೈಯನ್ನು ಹಿಡ್ಕೊಂಡು ಅರ್ಜುನ್ ಬಾರಪ್ಪ ಅಂತ ಹೇಳಿ ಮನೆ ಒಳಗಡೆ ಕರೆಯೋಕೆ ಇದು ಮಾಡ್ತಾರೆ. ಅದಕ್ಕೆ ಅರ್ಜುನ್ ಹೇಳ್ತಾನೆ, ಮಾವ ಇವಾಗಲಾದರೂ ನನಗೆ ಭಾರ್ಗವಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ ನಂಬ್ತೀರಾ ನೀವು ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಅವರಪ್ಪ ಏನು ಮಾತಾಡೋದಿಲ್ಲ. ಇವಾಗ ಅರ್ಜುನ್ ಮತ್ತೆ ಕೇಳ್ತಾನೆ, ಹೇಳಿ ಮಾವ, ನೀವು ಮಾತಾಡಿದ ಮೇಲೇ ನಾನು ಒಳಗಡೆ ಬರೋದು ಅಂತ ಅಂದಾಗ ಇವಾಗ ಸರಿ ಆಯಿತು ಒಳಿ ಅಂದರೆ ಒಳಗಡೆ ಬನ್ನಿ ಅಂತಾರೆ. ಎಲ್ಲರ ಮುಖದಲ್ಲಿ ಈ ಮಾತನ್ನ ಕೇಳಿ ನಗು ಬರುತ್ತೆ. ಸಂತೋಷದಿಂದ ಈಗ ಭಾರ್ಗವಿನೂ ಬಂದು ಅರ್ಜುನ್ ಕೈಯನ್ನು ಇಟ್ಕೊಂಡು ಮನೆ ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಇವಾಗ ಮಾವ ಮತ್ತು ಹೆಂಡತಿ ಇಬ್ಬರೂ ಸಹ ಅರ್ಜುನ್ ಕೈಯನ್ನು ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಮನೆ ಒಳಗಡೆ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಈಗ ಕಾಫಿಯನ್ನು ಕೊಡ್ತಾರೆ. ಅದಾದಮೇಲೆ ಈಗ ಭಾರ್ಗವಿ ಅಪ್ಪ ಹೇಳ್ತಾ ಇರ್ತಾರೆ, ನೋಡಿ ನಾನು ನಿಮ್ಮ ಮೇಲೆ ಅನುಮಾನ ಪಡಬೇಕು ಅಂತ ಏನೂ ಇಲ್ಲ, ಆದರೆ ಸಮಯ ಸಂದರ್ಭ ಇಲ್ಲಿವರೆಗೆ ನಡೆದಂತಹ ಘಟನೆಗಳು ನನ್ನ ನಿಮ್ಮ ಮೇಲೆ ನಂಬಿಕೆ ಇಡುವಷ್ಟು ಧೈರ್ಯವನ್ನು ಕೊಡಲಿಲ್ಲ, ಆದ್ದರಿಂದ ಇದೆಲ್ಲ ಆಗಿಬಿಡ್ತು. ನನ್ನ ಜೀವನ ಆಗಿರೋ ಥರನೇ ನನ್ನ ಮಗಳು ಜೀವನನೂ ಆಗಬಾರ್ದು ಅಲ್ವಾ? ಪದೇ ಪದೇ ಗೊತ್ತಿದ್ದು ಗೊತ್ತಿದ್ದು ನಾನು ನಂಬಿಕೆ ಇಟ್ಟು ಕಳ್ಕೋಬಾರ್ದು ಅಲ್ವಾ? ಅದಕ್ಕೋಸ್ಕರ ನಾನು ಒರಟಾಗಿ ನಡ್ಕೊಂಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಕೈ ಮುಗ್ದು ಈಗ ಅರ್ಜುನ್ ಹತ್ರ ಕ್ಷಮೆ ಕೇಳ್ತಾರೆ. ಅದಕ್ಕೆ ಅರ್ಜುನ್ ಹೇಳ್ತಾರೆ, ಅಯ್ಯೋ ಮಾವ, ನೀವೇನಕ್ಕೆ ನನ್ನ ಹತ್ರ ಕ್ಷಮೆ ಕೇಳ್ತೀರಾ, ನಿಮ್ಮ ಕಾಳಜಿ ನನಗೂ ಸಹ ಅರ್ಥ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಭಾರ್ಗವಿ, ನೋಡಿ ಅಪ್ಪ, ಆ ಮನೆಯವರಿಂದ ನನಗೆ ಯಾವತ್ತೂ ಏನೂ ಆಗೋದಿಲ್ಲ, ಯಾವ ತೊಂದರೆನೂ ಸಹ ಆಗೋಕ್ಕೆ ಅರ್ಜುನ್ ಅವ್ರು ಬಿಡೋದಿಲ್ಲ. ನನ್ನ ಮೇಲೆ ಒಂದೇ ಒಂದು ಗೀರು ಬಿದ್ದರೂ ಅವ್ರಿಗೆ ಸಹ ರಿಸ್ಕು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಆವಾಗ ಅರ್ಜುನ್ ಹೇಳ್ತಾರೆ, ಆ ಒಂದು ಗೀರು ಸಹ ನನ್ನನ್ನು ದಾಟ್ಕೊಂಡೇ ನಿಮ್ಮ ಹತ್ರ ಬರಬೇಕು ಅಲ್ವಾ, ನಾನು ನಿಮ್ಮನ್ನು ಕಣ್ಣನ ರೆಪ್ಪೆ ಥರ ಜೋಪಾನ ಮಾಡ್ಕೋತೀನಿ, ಇಷ್ಟು ದಿನ ಗೊತ್ತಿಲ್ಲದೇ ತಪ್ಪು ನಡೆದಿದೆ, ಆದರೆ ಇನ್ನು ಮುಂದೆ ಈ ರೀತಿ ಆಗೋಕ್ಕೆ ನಾನು ಬಿಡೋದಿಲ್ಲ. ಅರ್ಜುನ್ ಮಾತು ಕೇಳಿ ಪೂರ್ತಿ ಖುಷಿ ಆಗುತ್ತೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರೂ ಸಹ ಮನೆಗೆ ಬಂದಿರ್ತಾರೆ. ಅಲ್ಲಿ ವಂದನ ಇರ್ತಾಳೆ. ವಂದನ ಭಾರ್ಗವಿನ ಮನೆಯಿಂದ ಆಚೆ ಹೋಗು ಅಂತ ಹೇಳಿ ಹೇಳ್ತಾರೆ. ನಾನು ಯಾಕೆ ಈ ಮನೆಯಿಂದ ಆಚೆ ಹೋಗಬೇಕು, ನೀನು ಈ ಮನೆಗೆ ಅತಿಥಿಯಾಗಿ ಬಂದಿರೋದು, ಇದು ನನ್ನ ಮನೆ, ಮನೆಯಿಂದ ಆಚೆ ಹೋಗಬೇಕಾಗಿರೋದು ನೀನು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಅದಕ್ಕೆ ವಂದನ ಹೇಳ್ತಾಳೆ, ನೋಡು ಅರ್ಜುನ್, ನಿನ್ನ ಮುಂದೆನೇ ಎಷ್ಟೆಲ್ಲ ಮಾತಾಡ್ತಾ ಇದ್ದಾಳೆ, ನೀನು ಇಂಥ ಕ್ರಿಮಿನಲ್ಗೋಸ್ಕರ ಲಾಯರ್ ಆಗೋಕೆ ಅಂತ ಹೇಳಿ ಒಪ್ಕೊಂಡ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಅರ್ಜುನು ಬಾಯಿ ಹಿಡಿತದಿಂದ ಮಾತಾಡು, ಅವರು ನನ್ನ ಹೆಂಡ್ತಿ, ಈ ಮಾತನ್ನ ಅರ್ಜುನ್ ಬಾಯಿಂದ ಕೇಳಿ ವಂದನಾಗೂ ಶಾಕ್ ಆಗುತ್ತೆ, ಇತ್ತ ಕಡೆ ಬೃಂದಾಗೂ ಶಾಕ್ ಆಗುತ್ತೆ. ಈಗ ಭಾರ್ಗವಿ ವಾಪಸ್ ಮನೆಗೆ ಬಂದಾಯಿತು. ಮುಂದೆ ಏನಾಗುತ್ತೆ ಕಾದು ನೋಡೋಣ. ನಿಮಗೆ ಈ ಸಂಚಿಕೆಯ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಮರಿದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.